ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel. So ಇವತ್ತು ಊರಿಗೆ ಬಂದಿರೋದ್ರಿಂದ ಹೊರಗಡೆ ಹೊರಟಿದ್ದೀವಿ. ಸೊ ಮಳೆ ಅಂದರೆ ಮಳೆ ಬರ್ತುಂಟು, ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಎರಡು ಪ್ಲೇಸ್ ಹೋಗಬೇಕು ಅಂತ. ಸೊ ಫ್ರೆಂಡ್ಸ್ ಇದ್ದಾರಲ್ಲ, ಫ್ರೆಂಡ್ಸ್ ಜೊತೆ ಕರ್ಕೊಂಡು ಹೋಗಬೇಕು ಅಂತ. ಸೊ ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ. ಬನ್ನಿ, ಈ ವಿಡಿಯೋ ಫುಲ್ ನೋಡಿ and welcome to my YouTube channel. ಹ್ಞೂ ಇವಾಗ ಹೊರಟಿದ್ದೀನಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಆ್ಯಂಡ್ ನನ್ನ ತಮ್ಮ ಮತ್ತು ನಮ್ಮ ಅಣ್ಣ. ಸೊ ಮಳೆ ಬರ್ತಾ ಉಂಟು, ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ಸೊ ಒಂದು ನಮ್ಮೂರು ಗಣಪತಿ ದೇವಸ್ಥಾನ, ಅದು ರೀಸೆಂಟಾಗಿ ಓಪನ್ ಆಗಿದೆ, ಒಂದು ಟೂ ಮಂತ್ಸ್ ಆಯಿತು ಓಪನ್ ಆಗಿ ಗಣಪತಿ ದೇವಸ್ಥಾನ. ಸೊ ಆ ಟೆಂಪಲಿಗೆ ಹೋಗ್ತಾ ಇದ್ದೀನಿ ಈಗ. ಸೊ ಮತ್ತೆ ಇನ್ನೊಂದು ಇನ್ನೊಂದು ಪ್ಲೇಸ್ ಇದೆ, ಬಟ್ ಅಲ್ಲಿ ಫಿಕ್ಸ್ ಆಗಿಲ್ಲ. ಆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಫಿಕ್ಸ್ ಮಾಡ್ತೀವಿ ಅಲ್ಲಿಗೆ ಹೋಗ್ತಿದ್ದೇವಾ ಇಲ್ಲೋ ಅಂತ. ಸೊ ಈ ವಿಡಿಯೋನ ಫುಲ್ ನೋಡಿ, ಎಲ್ಲಿಗೆ ಹೋಗ್ತಿದ್ದೀನಿ, ಏನು ಮಾಡ್ತೀನಿ ಅಂತ ಗೊತ್ತಾಗತ್ತೆ. ಸೊ ಬಾಯ್. ಬಂದ್ವಿ ಟೆಂಪಲ್ಗೆ. ಮಳೆ ಮಳೆ ಇಲ್ಲಿ. ಸೊ ನೋಡ್ತಿರ್ಬೋದು ಟೆಂಪಲ್ ಇದೆ. ಟೆಂಪಲ್ ಮಸ್ತ್ ಇತ್ತು. ಓಪನ್ ಆಗೋ ಟೈಮಲ್ಲಿ ತುಂಬ ಅಂದರೆ ತುಂಬ ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದ್ರು. ಇವಾಗ ಟೆಂಪಲಿಗೆ ಬಂದಿದ್ವಿ. ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ಏನೆಲ್ಲ ಕಾಣಿಸ್ತಿದೆ, ಸೊ ಇದೆಲ್ಲ ಕಲ್ಲಿಂದ ಕೆತ್ಬಿಟ್ಟು ಮಾಡಿರೋದು, ಯಾವ್ದನ್ನು ಆರ್ಟಿಫಿಷಿಯಲ್ ಆಗಿ ತೆಗೆದು ತಂದ್ಬಿಟ್ಟು ಮಾಡಿಲ್ಲ. ಸೊ ಎಲ್ಲದನ್ನು ಕಲ್ಲಿಂದ ಮಾಡಿರೋದು. ನೋಡ್ತಿರ್ಬೋದು ಎಷ್ಟು ಕ್ಲೀನ್ ಆಗಿ ಎಷ್ಟು ಡಿಸೈನ್ ಆಗಿ ಬಂದಿದೆ ಅಂತ. ಇನ್ನು ಇಷ್ಟೇ ಅಲ್ಲ, ಒಳಗಡೆ ಇನ್ನೂ ತುಂಬಾ ಇದೆ. ಆ ಡಿಸೈನ್ ಸಹ ನೋಡ್ತಿರ್ಬೋದು ನೀವು, ಈ ಡಿಸೈನ್ ಕೂಡ. ಮತ್ತೆ ಇಲ್ಲಿ ಅಷ್ಟೇ, ಇಲ್ಲಿಯೂ ಅಷ್ಟೇ, ತುಂಬಾ ಅಂದ್ರೆ ತುಂಬಾ ಡಿಸೈನ್ ಚೆನ್ನಾಗಿದ್ದಾವೆ. ಆಕ್ಚುಲಿ ಇದಕ್ಕೆ ಮೂರು ಕಡೆ ಇದೆ ಡೋರು. ಒಂದು ಈ ಸೈಡು, ಇನ್ನೊಂದು ಫ್ರಂಟು, ಇನ್ನೊಂದು ಆ ಸೈಡು. ತ್ರೀ ಡೋರ್ಸ್ ಇದೆ. ಸೊ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಮಸ್ತಾಗಿದೆ. ಆಕ್ಚುಲಿ ನಾನು ತುಂಬಾ ನಂಬುವಂಥ ದೇವರು ಅಂದ್ರೆ ಗಣಪತಿ. ಸೊ ನನಗೇನೋ ಒಂಥರ ಪೀಸ್ಫುಲ್ ಅನ್ಸುತ್ತೆ ಈ ಟೆಂಪಲಿಗೆ ಬಂದ್ರೆ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು, ತುಂಬಾ ಸ್ವಲ್ಪ ಮನ್ಸಿಗೆ ಸಮಾಧಾನ ಇದೆ. ಸೊ ಬನ್ನಿ, ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತ ಪ್ಲಾನ್ ಮಾಡೋಣ. ಇವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಇವಾಗ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದೀವಿ. Because ಇವಾಗ ಸಿರಿ ಕೆಫೆಗೆ ಹೋಗ್ತಾ ಇದೀವಿ. ಸಿರಿ ನೇಚರ್ ಅದೊಂದು ಪ್ಲೇಸ್ ಇದೆ ಗೈಸ್, ಮಸ್ತ್ ಇದೆ ಅದು ಪ್ಲೇಸ್ ನೋಡೋಕೆ. ಸೊ ಅದಾದ್ಮೇಲೆ ಅಲ್ಲೇ ಸ್ವಲ್ಪ ಹತ್ರದಲ್ಲಿರೋ ಒಂದು ಟೆಂಪಲ್ ಇದೆ, ಬಿಂಡಿಗ ಅಂತ. ಬಿಂಡಿಗನ ಅಥವಾ ಬಿಂದಿಗನ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ರೆ ಯಾರಾದ್ರೂ ಕಮೆಂಟ್ ಹಾಕಿ, ಬಿಂಡಿಗನ ಬಿಂದಿಗನ ಅಂತ.
ಗೊತ್ತಿಲ್ಲ ಹೋಗ್ತಿದಾರೆ ಗಾಯ್ಸ್.
ಸೊ ಅದು ಸ್ವಲ್ಪ ಕನ್ಫ್ಯೂಸ್ ಇದೆ ಗೈಸ್ ಎರಡರಲ್ಲಿ, ನಂಗೆ ಅದ ಇದ ಅಂತ ಗೊತ್ತಿಲ್ಲ. ಸೊ ಆ ಟೆಂಪಲ್ಗೆ ಹೋಗ್ತಾ ಇದೀವಿ. ಆಕ್ಚುಲಿ ಅದು ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ವ್ಯೂ ನೋಡೋಕೆ. ಅದು ಆಕ್ಚುಲಿ ಮೇಲ್ಗಡೆ ಬಿಡಲ್ಲ ಹೋಗಕ್ಕೆ ಗುಡ್ಡಕ್ಕೆ. ಸೊ ನೋಡೋಣ ಬನ್ನಿ ಏನಾಗತ್ತೆ ಅಂತ, ಕೆಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ.
ನನ್ ತೋರ್ಸು, ನನ್ ತೋರ್ಸು, ನನ್ ತೋರ್ಸು ವಿಂಡೋ.
ಏನಪ್ಪಾ ಅಂದ್ರೆ ಸಿರಿ ಕೆಫೆಗೆ ಬಂದಿದ್ವಿ. ಸೊ ಮಳೆ ಒಂದ್ ಸ್ವಲ್ಪನೂ ಒಂದ್ ಸ್ವಲ್ಪನೂ ಮಳೆ ಇರ್ಲಿಲ್ಲ.
ಮಳೆ ಮಳೆ ಗಾಯ್ಸ್.
ಈಗ ಜಸ್ಟ್ ಈ ಕಾರಿಂದ ಇಳಿದು ಎರಡ್ ನಿಮಿಷ ಆಯ್ತು ಅಷ್ಟೇ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನೋಡ್ತಿರ್ಬೋದು ಎಷ್ಟು ಮಳೆ ಬರ್ತಿದೆ ಅಂತ.
ಇದು ಏನ್ ಗೊತ್ತಾ, ಅವಳು ಇವ್ರು ಇದಾರಲ್ಲ,
ತುಂಬಾ ಅಂದ್ರೆ ತುಂಬಾ ಮಳೆ ಸ್ಟಾರ್ಟ್ ಆಯ್ತು.
ಇದು ಏನ್ ಗೊತ್ತಾ ಗಾಯ್ಸ್?
ಸೊ ಸುಮ್ನೆ ವಿಡಿಯೋ ಮಾಡಕ್ ಬಿಡ್ತಿಲ್ಲ ಇವರು. ಸುಮ್ನಿರು ಭಾಗ್ಯ.
ಗಾಯ್ಸ್, ನಿಮ್ಗೆ ಏನಾದ್ರು ಸಿರಿ ಕೆಫೆ ಬರ್ಬೇಕಿತ್ತು nine six zero six nine six nine five double zero one two ಕರೆ ಮಾಡಿ ಗಾಯ್ಸ್.
ಸಿರಿ ಕೆಫೆಗ್ ಬರ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ guys. ಇನ್ನೊಂದ್ಸಲ ಹೇಳು, ಅವಳೇನೋ ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ ಗೈಸ್. ಹೇಳಿ ಹೇಳು.
ಏನಿಲ್ಲ,
ಕುದುರೆ ಕುದುರೆ ಇದೆ ಇಲ್ಲಿ, ಕುದುರೆ
ಯಾಕೆ
ಕಾಣಿಸ್ತಿಲ್ಲ.
ಕಾಮಿಡಿ ಮಾಡ್ಬೇಡ. ನಾನು ಕುದ್ರೆ.
ಕ್ಯಾನನ್ ಕುದುರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಸಿರಿ ಕೆಫೆ. ಕಾಣಿಸ್ತಾನೆ ಇಲ್ಲ ಇಲ್ಲಿ ಏನೂನು, ನೋಡ್ತಿರ್ಬೋದು. ಸ್ವಲ್ಪ ವೈಪರ್ ಗೈಸ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕೆಳಗೆ ಹೋದ್ರೆ, ಬಟ್ ಅಲ್ಲಿ ಹೋಗೋಕೆ ಆಪ್ಷನ್ ಇಲ್ಲ ನಮಗೆ, ಫುಲ್ ಮಳೆ ಇದೆ.
ಓಕೆ ಮಾಮ.
Eyes full tear, M D life, girl come, life reverse tear, love love, oh my love. ಏನಪ್ಪಾ ಅಂದ್ರೆ ಸೌಂಡ್ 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 ಏನಪ್ಪಾ ಅಂದ್ರೆ ಹ್ಮ್ ಸಿರಿ ಕೆಫೆಲಿ ತುಂಬಾ ಅಂದ್ರೆ ತುಂಬಾ ಮಳೆ ಬರ್ತಿರೋದ್ರಿಂದ ಇಲ್ಲೇ ಬಿಂಡಿಗ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಬರುವಾಗ ಎಲ್ಲಾದ್ರೂ ಮಳೆ ಇಲ್ಲ ಅಂತ ಅಂದ್ರೆ ಸಿರಿ ಕೆಫೆ ತೋರಿಸ್ತೀನಿ ಗೈಸ್. ಅಕಸ್ಮಾತ್ ಮತ್ತೆ ಮಳೆ ಬಂತು ಅಂತ ಅಂದ್ರೆ ತೋರ್ಸಕ್ಕಾಗಲ್ಲ, I am really sorry. And ಇವಾಗ ಬಿಂಡಿಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದು ಮಸ್ತ್ ಅಂದ್ರೆ ಮಸ್ತಾಗಿದೆ ಟೆಂಪಲ್. ಬನ್ನಿ ಹೋಗೋಣ.
ಅಂದ್ರೆ ಮಸ್ತ್ ಪ್ಲೇಸ್ ನೋಡ್ತಿರ್ಬೋದು ನೀವು. ಹೊರಗಡೆ ಹೆಂಗ್ ಕಾಣಿಸ್ತಿದೆ ಟೆಂಪಲ್. ಆಕ್ಚುಲಿ ಅದು ಗುಡ್ಡ, ಈ ಗುಡ್ಡ ಫಾಗ್ ಫುಲ್ ಆಗಿದೆ. ಸೊ ಇಲ್ಲ ಅಂದಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ಅಲ್ಲಿ ವ್ಯೂ ಪಾಯಿಂಟ್. ಸೊ ಬನ್ನಿ ಬನ್ನಿ ಗೈಸ್, ಹೆವಿ ಮಳೆ, ಬೇಗ ಹೋಗೋಣ, ಬೇಗ ಹೋಗು.
ಮಾಡಂಗಿಲ್ಲ.
ಏನೈತೆ?
ಇಷ್ಟ ಹಂಗ ಕಾಣ್ತಿರೋದು ನಾನೇನು ಇದೇಂಗ?
ಅಲ್ಲಿ ವಿಡಿಯೋ ಮಾಡಂಗಿಲ್ಲ ಅಂತ ಹಾಕಿದ್ದಾರೆ. ಮತ್ತೆ ಇನ್ನೇನಕ್ಕೆ ಬಂದಿದ್ದೀನಿ ನಾನು ತೋರಿಸ್ತಿಲ್ಲ ಅಂತಂದರೆ. ಸೊ ಹಾಗಾಗಿ ವಿಡಿಯೋ ಹಾಕಿರ್ತೀನಿ ನೋಡಿ ಟೆಂಪಲ್ ಒಳಗಡೆ ದೇವ್ರದ್ದು. ಸೊ ಚೆನ್ನಾಗಿದೆ ವ್ಯೂ ಐತೆ, ಮಸ್ತ್ ಅಂದರೆ ಮಸ್ತ್ ಐತೆ ಇಲ್ಲೆಲ್ಲ. ಆ್ಯಕ್ಚುಲಿ ಆ ಬೆಟ್ಟ ಫಾಗ್ ಐತೆ ಫುಲ್ಲು, ತುದಿ ಐತೆ ಫುಲ್ಲು, ಚ ಮಸ್ತ್ ಅಂದರೆ ಮಸ್ತ್ ಐತೆ. Because ಅದು ಏನಂದರೆ ದೀಪಾವಳಿ ಟೈಮಲ್ಲಿ ಅದನ್ನು ಹತ್ತುತ್ತಾರೆ. ಇಲ್ಲಿ ಪೂಜೆ ಮಾಡಿಬಿಟ್ಟು ಇದು ಕೆಳಗಡೆ ಟೆಂಪಲ್ಲು, ಇಲ್ಲಿಂದ ಆ ತುದಿಲಿ ಇನ್ನೊಂದು ಟೆಂಪಲ್ ಇದೆ. ಆ ಟೆಂಪಲ್ ಫಾಗ್ ಇದೆಯಲ್ಲ, ಸೊ ಹಾಗಾಗಿ ಕಾಣಿಸ್ತಿಲ್ಲ. ಆ ಟೆಂಪಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಹತ್ತುತ್ತೀವಿ ಗೈಸ್. ಮಸ್ತ್ ಅಂದರೆ ಮಸ್ತ್ ಇರುತ್ತೆ ಅಲ್ಲೂ. ಇವಾಗ ಮಳೆ ಇಲ್ಲ, ಮಸ್ತ್ ಇದೆ ವ್ಯೂ ಸುತ್ತ ಎಲ್ಲ. ಆಲ್ಮೋಸ್ಟ್ ಎಲ್ಲರೂ ವೀಕೆಂಡ್ ಬಂದರೆ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಇವಾಗ ಸ್ವಲ್ಪ ಫಾಗ್ ಕಮ್ಮಿ ಆಗಿದೆ, ನೋಡ್ತಿರ್ಬೋದು ಹೆಂಗಿದೆ ಅಂತ ವ್ಯೂ. ಸೊ ಮಸ್ತ್ ಇದೆ ಗೈಸ್. ಅಲ್ಲೆಲ್ಲಾದ್ರೂ ಟಾಪ್ಗೆ ಹೋಗ್ಬಿಟ್ರೆ ಸೈಕ್ ಮಸ್ತ್ ಇರುತ್ತೆ. ಸೊ ಆ್ಯಕ್ಚುಲಿ ನಾನು ಎಲ್ಲಿ ತೋರಿಸ್ತೀನಲ್ಲ ಅಲ್ಲಿನೇ ಬೆಟ್ಟ ಹತ್ತೋದು, ಈ ರೋಟಿಂದ ಹತ್ತುತ್ತಾರೆ ಈ ಕಡೆ ಸೈಡಲ್ಲಿ. ಮಸ್ತ್ ಅಂದರೆ ಮಸ್ತ್ ಇರುತ್ತೆ ಆ ಟೈಮಲ್ಲಿ ಅಂತೂ. ನೋಡ್ತಿರೋ ಫಾಗ್ ಹೆಂಗೆ ಮೂವ್ ಆಗ್ತಿದೆ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ದೀಪಾವಳಿ ಟೈಮಲ್ಲಿ. ನಾವು ಒಂದ್ಸಲನೂ ಬಂದೇ ಇಲ್ಲ ಇಲ್ಲಿಗೆ ದೀಪಾವಳಿ ಟೈಮಲ್ಲಿ, ಒಂದ್ಸಲನೂ ಬೆಟ್ಟ ಹತ್ತು ಕೂಡ ಇಲ್ಲ. ಸೊ ಈ ಟೆಂಪಲಿಗೆ ಬಂದಿದ್ದೀನಿ, ಹಿಂಗೆ ಹೋಗಿದ್ದೀನಿ ದೂರದಿಂದಲೇ ನೋಡಿಕೊಂಡು. ಸೊ ಮೇ ಬಿ ಲಕ್ಕಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ ಇಲ್ಲಿಗೆ ಬರೋಕ್ಕೆ. ಸೊ ನೋಡೋಣ ನೆಕ್ಸ್ಟ್ ಟೈಮ್. ಆದರೂ ಮಸ್ತಿದೆ ಗೈಸ್ ಇಲ್ಲೆಲ್ಲ ವ್ಯೂ. ಯಾರ್ಯಾರೆಲ್ಲ ಬಂದಿಲ್ಲ ಚಿಕ್ಕಮಂಗ್ಳೂರಿಗೆ ಟ್ರಿಪ್ ಯಾರ್ಯಾರು ಪ್ಲಾನ್ ಮಾಡ್ತಿದ್ರೆ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡೋಗಿ. ಲಲಲ. ಪ್ರಸಾದ ತಗೊಳಕ್ ಬಂದಿದ್ದೀವಿ ದೇವರಮ್ಮ ಬೆಟ್ಟ ಟೆಂಪಲಲ್ಲಿ ಬಿಂಡಿಗದಲ್ಲಿ. ಸೊ ಹ್ಮ್
ನಾನು
ಮಸ್ತಿತ್ತು ವ್ಯೂ. ಇವಾಗ ಹೊರಟಿದೀವಿ, ಸಿರಿ ಕೆಫೆಗೆ ಹೋಗ್ತಾ ಇದ್ದೀವಿ. ಸೊ ಸಿರಿ ಕೆಫೆಲಿ ಒಂದು ಸ್ವಲ್ಪ ಒಂದು half an hour time spend ಮಾಡಿಬಿಟ್ಟು ಮತ್ತೆ ಹೊರಡ್ತೀವಿ ಊರಿಗೆ. ಸೊ ಮಸ್ತ್ ಅಂದರೆ ಮಸ್ತಿತ್ತು ವ್ಯೂ, ಊಟ ಚೆನ್ನಾಗಿತ್ತು, ಮಸ್ತಾಯಿತು, ತುಂಬ ಸಮಾಧಾನ ಆಗಿದೆ. ಸೊ ಬನ್ನಿ ಹೋಗೋಣ ಗೈಸ್. ಮತ್ತೆ ಸಿರಿ ಕೆಫೆಗೆ ಬ್ಯಾಕ್ ಆಗಿದ್ದೀವಿ. ಸೊ ಇವಾಗ ಮಳೆ ಇಲ್ಲ, ಮಸ್ತ್ ಅಂದರೆ ಮಸ್ತ್ ಬರುತ್ತೆ. ಇವಾಗ ತೋರಿಸ್ತೀನಿ. ಕುದುರೆ ನೋಡಿ ಗಾಯ್ಸ್, ಕುದುರೆ ಮೇ ಬಿ ಒಂದು ರೌಂಡ್ ಹಾಕಿದ್ರೆ ಫಿಫ್ಟಿ ಎಷ್ಟು ಒಂದು ರೌಂಡ್. ಗಾಯ್ಸ್ ಫೈನಲಿ ಬಂದ್ವಿ. ಮಳೆ ಅಂತೂ ಸ್ವಲ್ಪನೂ ಇಲ್ಲ ಇಲ್ಲಿ, ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಮತ್ತೆ ಅಷ್ಟರೊಳಗೆ ವಾಪಸ್ ಹೋಗಿರ್ಬೇಕು. This is the Siri Cafe, this is the Siri Cafe guys.
ಸಿರಿಗಟ್ಟಿ ಕೊಡ್ತೀನಿ.
Siri nature. ಬಿಸಿಲು.
ಆ ಯಾರೋ ಆಂಟಿಗಳು ಬರ್ಬಾರ್ದು ಕಣೆ.
ಅವ್ರು ಆಂಟಿ ಬರ್ಬೇಡಿ.
ಆಂಟಿ ಆ ಆಂಟಿದವ್ರಿಗೆ ಸ್ವಲ್ಪ ಸರಿ ನಾವು.
ಹಾಂ ಹೌದು,
ಈಗ
ಸಿರಿ ಕೆಫೆ, ಸಿರಿ ನೇಚರ್. ಅಲ್ಲಿ ಕಾಲಿದೆ ಆ್ಯಕ್ಚುಲಿ, ಕಾಣಿಸ್ತಿಲ್ಲ ಬಟ್ ಇದರಲ್ಲಿ ನೋಡಿ ಗೈಸ್ ಹೆಂಗಿದೆ. ತುಂಬ ಅಂದರೆ ತುಂಬ ಜನ ಇದ್ದಾರೆ ನೋಡಿ ಫೋಟೋಗೆ. ಗೈಸ್ ಇವಾಗ ಫೋಟೋಸ್ ಎಲ್ಲ ಮುಗೀತು. ಸೊ ಇವಾಗ ಏನಕ್ಕೆ ಬಂದಿದ್ದೀವಿ ಅಂದರೆ ತಿನ್ನಕ್ಕೆ. ಕಾರ್ನ ನೋಡ್ಬಿಟ್ಟು ಸುಮ್ಮನೆ ಬಿಟ್ಟು ಹೋಗೋಕ್ಕಂತೂ ಆಗಲ್ಲ ಗೈಸ್. ಆ್ಯಕ್ಚುಲಿ ನಂಗೆ ಕಾರ್ನ್ ತುಂಬ ಇಷ್ಟ.
ಇದೇ ಹಲಸಿನ ಹಲಸಿನ ಹಣ್ಣು.
ಹಾಂ
ಹಾ, ನಾ ತಿಂದಿದ್ದೀನಲ್ಲ.
ನೀನು ತಿಂದಿಲ್ಲ?
ನಾವು ತಿಂದಿಲ್ಲ.
ತಿಂದಿಯಾ?
ಹಾಂ ಇಲ್ಲ, ನಾನು ತಿಂದಿಲ್ಲ.
ಮೂವತ್ತಾರು ರೂಪಾಯಿ ಒಂದಿಲ್ಲ ಒಂದ್ಸತಿ ಒಂದು ರೂಪಾಯಿ ನಮ್ಗೆ ಸಿಗ್ಬೋದು.
ಹಾಂ ತಿಂದಿಲ್ಲ ಬೈ, ನೋಡಿಲ್ಲ ಗೈಸ್. ಜೋಳ ಜೋಳ ಇಲ್ಲ ಹಲಸಿನ ಹಣ್ಣು ನೋಡಿ. ಸಿರಿ ಕೆಫೆ ರೋಡಿಂದ ಹೆಂಗೆ ಕಾಣುತ್ತೆ ಅಂತ ಗೈಸ್. ಯಾರಾದ್ರೂ ಟ್ರಿಪ್ ಹೋಗ್ತಿದ್ದೀರ ಅಂತಂದ್ರೆ ಈ ಪ್ಲೇಸ್ ಅಂತೂ ಮಿಸ್ ಮಾಡಲೇಬೇಡಿ ಗೈಸ್, ಚೆನ್ನಾಗಿದೆ. ಇವಾಗ ಅಣ್ಣನ ಮನೆಗೆ ಹೋಗ್ತಾ ಇದೀವಿ. ಇಲ್ಲೇ ಸ್ವಲ್ಪದಲ್ಲಿ ಹತ್ರ, ಇಲ್ಲೇ ಸ್ವಲ್ಪ ಹತ್ರದಲ್ಲಿರೋದು.
ಕಾವ್ಯ ಹೇಳು ಯಾವ ಚಾನಲ್ ಸ್ವಲ್ಪ ಹೇಳ್ ಮಾಡು, ಇಲ್ಲಾಂದ್ರೆ ಎದೆ.
So guys sudden video start ಮಾಡ್ತೀನಲ್ಲ, ಅದಕ್ಕೆ ಅವಳು ಹೇಳ್ತಿದ್ದಾಳೆ ಸಡನ್ ಸ್ಟಾರ್ಟ್ ಮಾಡಬೇಡ, ಹೇಳ್ಬಿಟ್ಟು ಸ್ಟಾರ್ಟ್ ಮಾಡು ಅಂತ. ಯಾಕಂದ್ರೆ ಎದೆ ಹೊಡ್ಕೊಂತಾಳಂತೆ ನನ್ನ ಫ್ರೆಂಡ್. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಹತ್ರದಲ್ಲಿರೋದಲ್ಲ, ಅವ್ರು ಬೇರೆ ಕಾಲ್ ಮಾಡಿ ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ I thought, ನೋಡೋಣ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ ಅಣ್ಣನ ಮನೆಯಲ್ಲಿ. ಸೊ ಬಾಯ್. ಲೊಕೇಶನಿಗೆ ಹೋಗಕ್ಕೆ ಹೋಗಿ ಯಾವುದೋ ಲೊಕೇಶನಿಗೆ ಬಂದು ಇಲ್ಲೇ ನಾಲ್ಕು ಸಲ ಬಂದಿದ್ದೀವಿ, ಇಲ್ಲೇ ನಾಲ್ಕು ಸಲ ಆದ್ರೂ ಮನೆ ಸಿಕ್ಕಿಲ್ಲ.
ಅದೇ ನಾನು ಹೇಳ್ದೆ ಇಲ್ಲ ನೋಡು, ಅದೇ ಅವರೇ ಇಲ್ಲೇ ತೋರ್ಸಿದ್ ನಾನು.
ಇದೆ ಇದೆ ಏರಿಯಾ. ಸೊ ಅಕ್ಕ ಅಲ್ಲೇ ನಿಂತಿದ್ದಾರೆ. ಬಾಯ್ ಬಾಯ್.
ಆ, ಇಲ್ಲೇ ಅಂತ ಹೇಳ್ದೆ.
ಬಂದಿದ್ದೀವಿ ಇಲ್ಲಿ ನೋಡಿ, ಇಷ್ಟು ಜನ ಬಂದಿದ್ದೀವಿ ತಿನ್ನಕ್ಕೆ. ಇದೇನು ನೇಮ್ ಗೊತ್ತಾ? Motherland coffee club.
ಇದು ಮಾಡೋಣ, ಇವಳ್ದೊಂದು ಮಾ ಇವಳ್ದೊಂದು ಹಂಗೆ ಮಾಮೂಲಿ.
ಗೈಸ್, ಏನಪ್ಪ ಅಂದರೆ ನಿನ್ನೆ ಆ್ಯಕ್ಚುಲಿ ಸೆವೆನ್ ಓ ಕ್ಲಾಕಿಗೆ ಹೊರಟಿದ್ದು ನಿನ್ನೆ ಪಿ ಜಿಯಿಂದ. ಪಿ ಮೆಜೆಸ್ಟಿಕ್ ಬರಬೇಕಾದ್ರೆ I thought
What is what?
<laughs> timings ten fifteen ಆಗಿತ್ತು. Exact time ten fif ten fifteen ten fifteen ಆಗಿತ್ತು.
ಮಾಡ್ಲಿ ಬಿಡು, ಆಮೇಲೆ ಮಾಡೋಣ.
Burger ಕೆಫೆಗೆ ಬಂದಿದ್ದೀವಿ. ಮೂರು ಫ್ರೆಂಚ್ ಫ್ರೈಸ್, ಒಂದು ವೆಜ್ ಸ್ಯಾಂಡ್ವಿಚ್ಚು.
ಕವೆ ಕವೆ ರೆಕಾರ್ಡ್ ಮಾಡ್ಕೊ, ಕವೆ ಕಾವ್ಯ ರೆಕಾರ್ಡ್ ಮಾಡ್ಕೊಂಡಿರ್ಬೇಕು.
ನಾಲ್ಕು ಇದ್ದಾವೆ ಮಂಗಗಳು, ನಾಲ್ಕು ಮಂಗ ಇದ್ದಾವೆ. ನಾನು ನೀನು ಅದೇ ತೇರೆ
ಗೈಸ್, ನಾನೇನು ಹೇಳೋದು ಬೇಡ, ಎಲ್ಲ ಇವರೇ ಹೇಳ್ಬಿಟ್ರು. ಏನಪ್ಪ ಅಂದರೆ ಇವಾಗ ತಿನ್ನಕ್ಕೆ ಬಂದಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ, ಏನು ತಿಂತೀವಿ ಅಂತ. ಆರ್ಡರ್ ಮಾಡಾಗಿದೆ ತ್ರೀ ಫ್ರೆಂಚ್ ಫ್ರೈಸ್ ಒಂದು ಸ್ಯಾಂಡ್ವಿಚ್ ಅಂತ. ವೇಟ್ ಮಾಡೋಕ್ಕಾಗಲ್ಲ, ನನಗಿಂತ ಮುಂಚೆ ಅವಳೇ ಹೇಳ್ಬಿಟ್ಲು, ಕೇಳಿಸ್ತಲ್ಲ?
ಜ್ಯೋತಿ ಅಂತೇಳಿ.
ಓಕೆ, ಅವಳ ಹೆಸರು ಗೊತ್ತು, ಜ್ಯೋತಿ. ಗೊತ್ತಿಲ್ಲ, ಸಾರಿ. ಅವಳ ಹೆಸರು Jyothi, J for Jyothi.
J for Jyothi.
G
Order ಬರಲಿ, ಆಮೇಲೆ ತೋರಿಸ್ತೀನಿ. ಬಾಯ್ ಬಾಯ್.
ಮಾಡಿಲ್ಲ, ಸುಮ್ಮನೆ ನಾಟಕ ಆಡ್ತಿದ್ದಾಳೆ.
ಆರ್ಡರ್ ಬಂದ ಮೇಲೆ ತೋರಿಸ್ತೀನಿ ಅಂದಿದ್ದೆ ಗೈಸ್, ಆದರೆ ಫ್ರೆಂಚ್ ಸ್ಯಾಂಡ್ವಿಚ್ ತೋರ್ಸೋಕ್ಕಾಗಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ. ನಿನ್ನೆ ಸೆವೆನಿಗೆ ಆ್ಯಕ್ಚುಲಿ ಹೊರಟಿರೋದು ಈವ್ನಿಂಗ್, ಇವತ್ತು ಬಂದುಬಿಟ್ಟು ಸೆವೆನಿಗೆ ರೀಚ್ ಆಗಿದ್ದೀವಿ. ಸೊ ನಿದ್ರೆ ಏನು ನಿದ್ರೆ ಒಂದು ಸ್ವಲ್ಪನೂ ಮಾಡೇ ಇಲ್ಲ ಬಸ್ಸಲ್ಲಿ. ಪದೇ ಪದೇ ಲೈಟ್ ಆಗ್ತಾಯಿದ್ರು, ಮತ್ತು ತುಂಬ ಜನ ಇಳ್ಕೊಳ್ತಿದ್ರು ಪದೇ ಪದೇ, ಬ್ರೇಕ್ ಅದು ಸೌಂಡು ಅದು ಇದು ಅಂತ. ನಿದ್ರೆ ಏನು ಮಾಡೇ ಇಲ್ಲ, ಬರೀ ಫೋನ್ ನೋಡ್ಕೊಂಡೇ ಬಂದಿದ್ದೀವಿ. ಸೊ ಹೋಗ್ಬಿಟ್ಟು ಚೆನ್ನಾಗಿ ರೆಸ್ಟ್ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel. And ಇನ್ನು ವಿಡಿಯೋನ ವೀಕ್ಲಿ ಒನ್ಸ್ ಅಥವಾ ಯಾವಾಗ ಮಾಡ್ತೀನಿ ಅವಾಗ ಬೇಗ, ಅಂದರೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಡ್ತೀರಾ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ guys.
ಎಲ್ಲಾದ್ರಲ್ಲ ಒಬ್ಬನೇ ಹಾಕೊಂಡ್ಬಿಡು, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಂದು ಮೂರು ಸಾಕು. ಆಮೇಲೆ ಎಲ್ಲ ಮಿಸ್ ಮಾಡ್ತಾರೆ.
And thank you for the support and ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಮಾಡಿ ಸೆಲೆಕ್ಟ್ ಇಷ್ಟವ ನೋಡು.
ಬಾಯ್ ಬಾಯ್.
ಹಸು ಆಮೇಲೆ.